ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ನಿಮ್ಮ Spoorthi. ಇದು ಬಂದು ಕೊನೆಯ ಆಷಾಢ ಶುಕ್ರವಾರದ Vlog ಆಗಿರುತ್ತೆ. ತುಂಬ ಜನ ಹೆಣ್ಮಕ್ಳು ಆಷಾಢ ಶುಕ್ರವಾರ ಅಂದರೆ ಏನೋ ಒಂಥರ ಖುಷಿ. ಹಾಗೆ ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡಿಸೋದು, ಮನೆಯಲ್ಲಿ ಪೂಜೆ ಮಾಡೋದು, ದೀಪ ಹಚ್ಚೋದು, ಇದೇ ಆಗ್ತಾ ಇರುತ್ತೆ ಆಷಾಢ ಶುಕ್ರವಾರದಲ್ಲಿ. ಹಾಗೆ ನಾವು ಕೂಡ ಇವತ್ತು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆದರೆ ಸ್ವಲ್ಪ ನಮ್ಮ ಮದ್ದೂರಿಗೆ ಹತ್ರ ಆಗಿರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಅಂದರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಅಂದರೆ ನನ್ನ ಫ್ರೆಂಡ್ ಮನೆ ದೇವರು ಚಾಮುಂಡೇಶ್ವರಿ ದೇವಿ ಅಂತೆ. ಈಗ ಸದ್ಯಕ್ಕೆ ಮೈಸೂರಲ್ಲಿರೋ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ, ಯಾಕೆಂದರೆ ತುಂಬಾ ರಶ್ ಇರುತ್ತೆ ಈ ಟೈಮಲ್ಲಿ. ಹಾಗಾಗಿ ಅವರು ಸ್ವಲ್ಪ ಪಾಪ ಫ್ರೀ ಇರಲಿಲ್ಲ, ಹಾಗಾಗಿ ಹೋಗೋದಕ್ಕಾಗೋದಿಲ್ಲ. ಈ ದೇವಸ್ಥಾನಕ್ಕಾದರೂ ಹೋಗಿದ್ದು ಬರೋಣ ಅಂದರೆ ಎಲ್ಲ ಒಂದೇ ಅಲ್ವಾ. ಚಾಮುಂಡೇಶ್ವರಿ ಅಂದರೆ ಎಲ್ಲ ದೇವರು ಒಂದೇ. ಅದು ಮೈಸೂರಲ್ಲೇ ಇರ್ಬೋದು, ಇಲ್ಲ ಬೆಂಗಳೂರಲ್ಲೇ ಇರ್ಬೋದು, ಇಲ್ಲ ಮಂಡ್ಯದಲ್ಲೇ ಇರ್ಬೋದು. ಹಾಗಾಗಿ ಚಾಮುಂಡೇಶ್ವರಿ ಅಂದರೆ ಒಂದೇ, ಇಲ್ಲೇ ದೀಪ ಹಚ್ತೀನಿ ತುಪ್ಪದ ದೀಪನ ಅಂತ ಅವ್ರು ಅಂದ್ಕೊಂಡಿದ್ರು. ಹಾಗಾಗಿ ತುಪ್ಪದ ದೀಪ ಹಚ್ಚೋದಕ್ಕೆ ಬಂದು ಎಲ್ಲ ರೆಡಿ ಮಾಡ್ತಾಯಿದ್ರು. ನೆಕ್ಸ್ಟು ಟೈಮ್ ಮಾಡಿಕೊಂಡು ಯಾವಾಗಾದರೂ ಅಲ್ಲಿ ಮೈಸೂರಿಗೆ ಹೋದರೆ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ದಾರೆ. ಹೌದು, ಯಾವಾಗ ನಮಗೆ ಟೈಮ್ ಇರುತ್ತೆ, ಯಾವಾಗ ಯಾವ ರೀತಿ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಅವ್ರವ್ರ ಟೈಮಿಗೆ ತಕ್ಕಂಗೆ, ಅವ್ರವ್ರ ಸಿಚುಯೇಷನ್ ತಕ್ಕಂಗೆ ಪ್ರತಿಯೊಂದು ವಿಚಾರದಲ್ಲೂ ಅಡ್ಜಸ್ಟ್ ಆಗಲೇಬೇಕು. ಇಲ್ಲೂ ಕೂಡ ಅಷ್ಟೇ, ಈ ದೇವಿ ಅಲಂಕಾರನ ತುಂಬಾ ಚೆನ್ನಾಗಿ ಮಾಡಿದರು ಚಾಮುಂಡೇಶ್ವರಿ ತಾಯಿನ. ನಾನು ಆಲ್ರೆಡಿ ಫಸ್ಟು ಆಷಾಢ ಶುಕ್ರವಾರಕ್ಕೂ ಇಲ್ಲಿಗೆ ಬಂದಿದ್ವಿ ನಾವು. ಆಲಾಗಲೂ ತೋರಿಸಿದ್ದೀನಿ. ಆವಾಗ ಇನ್ನೊಬ್ಬರು ಫ್ರೆಂಡು ಇಲ್ಲಿ ಪೂಜೆ ಮಾಡಿಸಿದ್ರು, ಆವಾಗ ಬಂದಿದ್ವಿ. ಇವಾಗ ಈ ಫ್ರೆಂಡು ಹೇಗಿದ್ರು ಹೋಗೋಣ ಅಂತಂದರು ಅಂದ್ಬಿಟ್ಟು, ಅಂದರೆ ಆಷಾಢ ಶುಕ್ರವಾರದಲ್ಲಿ ಹೆಣ್ಣು ದೇವ್ರ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಅಂತಾರೆ. ಹಾಗಾಗಿ ದೇವಿ ದರ್ಶನ ಯಾವ ದೇವರಾದರೆ ಇನ್ನೂ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಬಂದಿದ್ವಿ. ಇವತ್ತು ಚಾರ್ವಿನೂ ಮನೆಯಲ್ಲಿ ಇದ್ದಿದ್ದರಿಂದ, ಅಂದರೆ ಅವಳು ಸ್ಕೂಲಿಗೆ ರಜಾ ಹಾಕಿದ್ಲು, ಹಾಗಾಗಿ ಅವಳನ್ನು ಕರ್ಕೊಂಡು ಬಂದಿದ್ದೀವಿ. ಅಂದರೆ ನಾನು, ಅವಿ, ಚಾರ್ವಿ ಮತ್ತು ಆಂಟಿ ಮತ್ತು ಫ್ರೆಂಡು ಎಲ್ಲರೂ ಬಂದಿದ್ವಿ. ಆ ಚಾರ್ವಿ ಯಾಕೆ ರಜಾ ಹಾಕಿದ್ದಾಳೆ ಏನು ಅಂತ ನಾನು ನೆಕ್ಸ್ಟ್ ಮುಂದೆ ಹೇಳ್ತೀನಿ ಇದೇ ಲಾಗಲ್ಲಿ. ಹಾಗೆ ಎಲ್ಲ ಪೂಜೆ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹಾಗೆ ಊಟ ಅಲ್ಲೇ ಕೊಡ್ತಾಯಿದ್ರು. ಮತ್ತು ಇಲ್ಲಿ ಪ್ರತಿ ವಾರ ಕೊಡೋದಿಲ್ಲ, ಇವತ್ತು ಕಡೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇವತ್ತು ಯಾರೋ ಹರಕೆ ಮಾಡ್ಕೊಂಡಿರೋರೆಲ್ಲ ಸೇರಿಕೊಂಡು ಊಟ ಮಾಡಿಸಿದ್ರು. ಹಾಗೆ ನಾವು ದೇವಸ್ಥಾನದ ಮುಂದೆ ಫೋಟೋ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ಫೋಟೋ ತೆಗೆಸ್ಕೊತಾ ಇದ್ವಿ. ಅಂದರೆ ಚಾರ್ವಿನೇ ಫೋಟೋಸ್ ತೆಗೀತಾ ಇದ್ಲು. ಹಾಗೆ ಅಲ್ಲಿ ತಾತ ನೀಟಾಗಿ ತೆಗಿಯವ್ವ, ಮುಂದೆ ಬಂದು ನೀಟಾಗಿ ತೆಗಿಯೋರ್ನ ಅಂತ ಹೇಳ್ತಾಯಿದ್ರು. ಅದನ್ನು ಕೇಳಿ ನಗು ಬಂತು, ಖುಷಿನೂ ಆಯಿತು. ನೋಡಿದ್ರೆ ಅವ್ರು ಎಷ್ಟು ನೀಟಾಗಿ ತೆಗೀಲಿ ಅಂತ ಅನ್ನೋ ಭಾವನೆಯಲ್ಲಿ ನಮ್ಗೆ ಹೇಳ್ತಾ ಇದ್ದಾರೆ ಅಂತ. ಹಾಗೆ ಅಲ್ಲಿಂದ ಎಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅಂದರೆ ಊಟ ಮಾಡೋಷ್ಟ್ರಲ್ಲಿ ಮಳೆ ಬಂದುಬಿಡ್ತು. ಆಮೇಲೆ ಇದು ನೋಡ್ತಾ ಇರ್ಬೋದು ನೀವು, ಇದು ಶಿಂಷಾ ಹೊಳೆ, ಅಂದರೆ ನಮ್ಮ ಮದ್ದೂರು ಹೊಳೆ ಅಂತ ಹೇಳ್ತೀವಲ್ಲ, ಅದೇ ಹೊಳೆ ಇದು. ಆಲ್ಮೋಸ್ಟ್ ಈ ಕಡೆ ಇರೋರಿಗೆಲ್ಲರಿಗೂ ಗೊತ್ತೇ ಇರುತ್ತೆ. ಮತ್ತು ಇವಾಗ ಎಲ್ಲ ಕಡೆ ನದಿ ಹೊಳೆ ಎಲ್ಲ ತುಂಬಿ ತುಂಬಿ ಹರಿತಾ ಇದೆ. ಬಟ್ ನಮ್ಮ ಶಿಂಷಾ ಹೊಳೆ ಅಂತೂ ತುಂಬ ಹರಿತಾನೇ ಇಲ್ಲ. ಯಾವಾಗ ತುಂಬುತ್ತೋ ಗೊತ್ತಿಲ್ಲ, ತುಂಬಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ.
Hi, welcome back to my channel. ಹಾಗೆ ಅಲ್ಲಿನ ದೇವಸ್ಥಾನದಿಂದೆಲ್ಲ ಬಂದ್ವಿ. ಅಂದರೆ ದೇವಸ್ಥಾನದಲ್ಲಿ ಊಟ ಕೊಟ್ಟಿದ್ರು ಅಲ್ಲೇನೆ. ಊಟ ತುಂಬಾ ಚೆನ್ನಾಗಿತ್ತು. ಗೀ ರೈಸು ಮತ್ತು ಕುರ್ಮ ಎಲ್ಲ ಕೊಟ್ಟಿದ್ರು, ಮತ್ತು ಸ್ವೀಟ್ ಪೊಂಗಲ್ ಎಲ್ಲ ಕೊಟ್ಟಿದ್ರು. ಊಟ ಎಲ್ಲ ಮುಗಿಸಿದ್ವಿ, ಜಸ್ಟ್ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಜೋರು ಮಳೆ, ಒಂದೇ ಸಮ ಜೋರಾಗಿ ಮಳೆ ಬಂದ್ಬಿಡ್ತು. ಆದರೆ ನಮ್ಮದೆಲ್ಲ ಊಟ ಆಗಿದ್ದು, ನಮ್ಮ ಹಿಂದೆಗಡೆ ಲೈನ್ದು ಇನ್ನೊಂದು ಸ್ವಲ್ಪ ಊಟ ಮಾಡ್ತಾಯಿದ್ರು. ಬಟ್ ಮಳೆ ಬಂದಿದ್ರಿಂದ ಒಂದೇ ಸಲ ಜೋರು ಮಳೆ ಬಂತು. ಹಾಗಾಗಿ ಸರಿಯಾಗಿ ಊಟ ಅವ್ರದ್ದಾಗಿಲ್ಲ, ನಮ್ದು ಹೇಗೋ ಆಗಿತ್ತು. ಊಟ ಮಾತ್ರ ತುಂಬ ಟೇಸ್ಟಿಯಾಗಿ ಮಾಡಿದರು. ಬೇರೆಯವರೆಲ್ಲ ಆಮೇಲೆ ಮಳೆ ನಿಂತ ಮೇಲೆ ಊಟಕ್ಕೆ ಕುತ್ಕೋತಾ ಇದ್ರು ಆಮೇಲೆ. ಮತ್ತು ಅಲ್ಲಿಂದ ಹಾಗೆ ವೈದ್ಯನಾಥಪುರ ದೇವಸ್ಥಾನ, ವೈದ್ಯನಾಥೇಶ್ವರ ತುಂಬ ಜನಕ್ಕೆ ಗೊತ್ತಿರುತ್ತೆ ವೈದ್ಯನಾಥೇಶ್ವರ ದೇವಸ್ಥಾನ. ಹಾಗೆ ಅಲ್ಲಿ ಹೋಗಿದ್ದು, ಹಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ. ಬಟ್ ಅವ್ರ ದೇವಸ್ಥಾನ ಬಾಗ್ಲಾಕ್ಬಿಟ್ಟಿತ್ತು ನಾವು ಅಲ್ಲಿ ಬರೋ ಅಷ್ಟರಲ್ಲೇ. ಅಂದರೆ 4 ಗಂಟೆಗೆ ಓಪನ್ನು ಅಂತ ಹೇಳಿದ್ರು. ಇನ್ನು ಅಲ್ಲಿವರೆಗೂ ಇರೋದಕ್ಕಾಗಲ್ಲ ಸುಮ್ಮ ಟೈಮು ಅಲ್ಲಿ. ಅಂದರೆ ಈಗ ಆಲ್ರೆಡಿ ಅವಿಗೆ ನಿದ್ದೆ ಬರ್ತಾ ಇತ್ತು, ನೀನು ಮಲ್ಕೊಬಿಡ್ತಾಳೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ. ಇನ್ನು ಚಾರ್ವಿ ಯಾಕೆ ಇವತ್ತು ರಜಾ ಹಾಕಿರೋದು ಸ್ಕೂಲ್ಗೆ ಅಂದರೆ, ಅವಳಿಗೆ ಸ್ವಲ್ಪ ನಿನ್ನೆಯಿಂದ ಹೆಲ್ತ್ ಸರಿ ಇಲ್ಲ, ಅಂದರೆ ವಾಮಿಟ್ ಆಗ್ತಾಯಿತ್ತು, ಯಾಕೋ ಗೊತ್ತಿಲ್ಲ, ಸರಿಯಾಗಿ ಫುಡ್ಡು ಡೈಜೆಷನ್ ಆಗ್ತಾ ಇರಲಿಲ್ಲ ಅನಿಸುತ್ತೆ. ಹಾಗಾಗಿ ನಿನ್ನೆಯಿಂದ ಮನೇಲೇ ಇದ್ದಾಳೆ. ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ದು ಬಂದಿದ್ದೀವಿ. ಇವತ್ತು ಒಂದು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ಮನೇಲೇ ಇರಿಸ್ಕೊಂಡಿದ್ದೆ. ಮತ್ತು ದೇವಸ್ಥಾನಕ್ಕೆ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ನಾವೆಲ್ಲ ಹೋಗ್ತಾ ಇದ್ವಲ್ಲ, ಅಂದರೆ ನಮ್ಮ ಫ್ರೆಂಡ್ಸು ನಾವೆಲ್ಲ ಹೋಗ್ತಾ ಇದ್ವಲ್ಲ, ಇನ್ನು ಅವಳು ಒಬ್ಳನ್ನ ಮನೆಯಲ್ಲಿ ಬಿಟ್ಬಿಟ್ಟು ಹೋಗೋದು ಸರಿ ಇಲ್ಲ. ಆಮೇಲೆ ದೇವಸ್ಥಾನಕ್ಕಲ್ವ, ಒಂಥರ ಅವಳಿಗೂ ಮೈಂಡ್ ಫ್ರೆಶ್ ಆಗುತ್ತೆ. ಈ ಸ್ಕೂಲು ಟ್ಯೂಷನ್ದು ಆ ಗಡಿಬಿಡಿನಲ್ಲಿ ಅವಳು ದೇವಸ್ಥಾನಕ್ಕೆ ಸರಿಯಾಗಿ ಎಲ್ಲೂ ಕರ್ಕೊಂಡೇ ಹೋಗ್ತಾ ಇಲ್ಲ. ನಾವು ಯಾವುದೋ ಒಂದ್ಸಲ ಭೂವರನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅವಾಗ ಹೋಗಿದ್ದಷ್ಟೇ ದೇವಸ್ಥಾನ ಅಂತ, ಇನ್ನೆಲ್ಲೂ ಕರ್ಕೊಂಡೇ ಹೋಗೋದಿಲ್ಲ. ಅಂದರೆ ವಾರ ಪೂರ್ತಿ ಅವಳಿಗೆ ಸ್ಕೂಲು ಟ್ಯೂಷನ್ ಇದ್ದೇ ಇರುತ್ತೆ, ಹಾಗಾಗಿ ಎಲ್ಲೂ ಕರ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅವಳಿಗೂ ಒಂದು ಸ್ವಲ್ಪ ದೇವಸ್ಥಾನ ಅಂತಂದರೆ ಏನೋ ಒಂಥರ ಪಾಸಿಟಿವ್ ಬರುತ್ತಲ್ವ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಅವಳಿಗೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಲ್ಲ ಅಂದ್ಬಿಟ್ಟು ಅವಳನ್ನು ಕರ್ಕೊಂಡೋಗಿದ್ವಿ. ಇಲ್ಲಾಂದರೆ ಮನೆಯಲ್ಲೇ ರೆಸ್ಟ್ ಮಾಡು ಅಂತ ಹೇಳಿದ್ದೆ. ಮನೆಯಲ್ಲೇ ರೆಸ್ಟ್ ಮಾಡ್ತಾ ಇದ್ಲು. ನಾವು ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲಿ ಪಾಪ ಅವಳಿಗೂ ಬೇಜಾರಾಗುತ್ತೆ, ಅಮ್ಮ ಬರ್ತೀನಿ ಕಣಮ್ಮ ಅಂತ ಅಂದ್ಲು. ಇನ್ನೇನು ಅಂದ್ಬಿಟ್ಟು ಅವಳನ್ನು ಕರ್ಕೊಂಡೋಗಿ ಬಂದು ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು. ಒಂಥರ ಖುಷಿ ಆಯಿತು ಎಲ್ಲ ಹೋಗಿದ್ದು ಬಂದಿದ್ದು. ಮತ್ತು ಇಲ್ಲೆಲ್ಲ ವೆದರ್ಗೆ ತುಂಬ ವೆದರ್ ತುಂಬ ಕೋಲ್ಡ್ ಆಗಿದೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಮತ್ತು ಮೊನ್ನೆ ನಾನು Chikpete ಗೆ ಪುನಃ ಹೋಗಿದ್ವಲ್ಲ ಮೊನ್ನೆ ಬೆಂಗಳೂರಿಗೆ Chikpete ನಲ್ಲಿ, ಅಲ್ಲಿ ಸ್ವಲ್ಪ ಏನೆಲ್ಲ ಒಂದಷ್ಟು ಐಟಮ್ಸ್ ಎಲ್ಲ ತಂದಿದ್ದೀನಿ. ಅಲ್ಲಿ ಏನು ತಂದೆ ಅಂತ ಇದೇ ಲಾಗಲ್ಲಿ ಹಾಕ್ಬಿಡೋಣ, ಸಪ್ರೇಟ್ ಲಾಗ್ ಏನು ಬೇಡ ಅಂತ ಅಂದ್ಬಿಟ್ಟು ಈ ಲಾಗಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ. ಅಂದರೆ ಜಾಸ್ತಿ ಏನು ತಂದಿಲ್ಲ, ಒಂದು ಸ್ವಲ್ಪ ತಂದಿದ್ದೆ. ಅಂದರೆ ಗೊತ್ತಲ್ಲ, ನಾನು ಆಲ್ರೆಡಿ 2-3 shopping ಮಾಡಾಕ್ಬಿಟ್ಟಿದ್ದೀನಿ, ಹಾಗಾಗಿ ಜಾಸ್ತಿ ಏನು shopping ಮಾಡಿಲ್ಲ. ಅಂದರೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದಿದ್ದೀನಿ. ಫಸ್ಟು ನನಗೆ ಇದೊಂದು ಬ್ಯಾಗ್ ತುಂಬಾ ಇಷ್ಟ ಆಯಿತು, ಹಾಗಾಗಿ ಬ್ಯಾಗ್ ತೊಗೊಂಡು ಬಂದೆ.
ತುಂಬ ಚೆನ್ನಾಗಿದೆ ಈ ಬ್ಯಾಗ್, ನನಗೇನೋ ಒಂಥರ ಇಷ್ಟ ಆಯಿತು. ಆಮೇಲೆ ನಾನು ಜಾಸ್ತಿ ಕಾಸ್ಟ್ಲಿ ಬ್ಯಾಗೆಲ್ಲ ತೊಗೊಳ್ಳೋದೇ ಇಲ್ಲ. ಸುಮ್ಮನೆ ಮಕ್ಕಳಿರೋ ಮನೆಯಲ್ಲಿ ಕಾಸ್ಟ್ಲಿ ಐಟಮ್ಸೇ ನಾನು ತೊಗೊಳ್ಳೋದು ಕಡಿಮೆನೆ. ಅದೆಲ್ಲ ತೊಗೊಂಡು ಇನ್ನು ಮಕ್ಕಳು ಹಾಳು ಮಾಡೇ ಮಾಡ್ತಾರೆ. ಇನ್ನು ಸುಮ್ಮನೆ ಬ್ಯಾಗು ಅಷ್ಟೇ, ಹೊರಗಡೆ ಹೋದಾಗ ಮಕ್ಳು ಕೈಲಿ ಕೊಡೋದಿಲ್ಲ, ಮಕ್ಳು ಕಿತ್ತಾಕ್ಬಿಡೋದು ಏನೋ ಒಟ್ಟಿನಲ್ಲಿ ಹಂಗೆಲ್ಲ ಕಾಸ್ಟ್ಲಿ ಐಟಮ್ ಜಾಸ್ತಿ ನಾನು ಕಾಸ್ಟ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟ ಆಗಿಲ್ಲ. ಇದು ಜಸ್ಟ್ 200 ರುಪೀಸ್ ಕೊಟ್ಟು ನಾನು ಇದೊಂದು ಬ್ಯಾಗ್ ತಗೊಂಡೆ. ನನ್ನ ಹತ್ರ ಏನು ಜಾಸ್ತಿ ದುಡ್ಡಿಂದ ಯಾವುದು ಬ್ಯಾಗ್ ಇಲ್ಲ, ನಾನು ಕಡಿಮೆ ರೇಟಲ್ಲಿ ಒಂದು 200, 300, 400, 500 ರೂಪಾಯಿ ಒಳಗಡೆ ಅಷ್ಟೇ ತೊಗೊಳ್ಳೋದು. ಇದು ಈ ಕಲರ್ ತುಂಬ ಇಷ್ಟ ಆಯಿತು ನನಗೆ ಇದು ಬ್ಯಾಗ್ದು. ಇದು ನೋಡಿ ಈ ರೀತಿ ಎಲ್ಲ ಡಬಲ್ ಜಿಪ್ ಈ ಕಡೆನೂ ಇದೆ, ಈ ಕಡೆ ಒಂದು ಜಿಪ್ ಇದೆ, ಈ ಕಡೆ ಜಿಪ್ ಇಲ್ಲ, ಇದು ಈ ಥರ ಇದೆ. 200 ರುಪೀಸು. ಮತ್ತು ಇದು ದೇವ್ರಿಗೆ ಮಣೆ ಕಳಶಕ್ಕೆ ಅಂತ ಆಲ್ರೆಡಿ ನಾನು ತೊಗೊಂಡಿದ್ದೀನಿ ದೊಡ್ಡ ದೊಡ್ಡದು ಸ್ವಲ್ಪ. ಇದು ಚಿಕ್ಕದು ಪುಟಾಣಿಗಿತ್ತು. ಇದು ಡೈಲಿ ಯೂಸ್ ಮಾಡೋದಕ್ಕೆ, ಅಂದರೆ ಕಳಶ ಇದ್ರ ಮೇಲೆ ಇಟ್ಟರೆ ಡೈಲಿ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಗೆ ಕಳಶನ ಕೆಳಗಡೆನೇ ಇಟ್ಟಿದ್ದೆ, ಒಂದು ಪ್ಲೇಟ್ ಇಟ್ಬಿಟ್ಟು. ಇದ್ರ ಮೇಲೆ ಇಟ್ಟರೆ ಇನ್ನೂ ಚೆನ್ನಾಗಿ ಲುಕ್ಕ ಕಾಣುತ್ತೆ, ಅಂದರೆ ದಿನ ಯೂಸ್ ಮಾಡೋದಕ್ಕೂ ಆಗುತ್ತೆ ಅಂದ್ಬಿಟ್ಟು. ಜೊತೆ 150 ಹೇಳಿದ್ರು, ನಾನು 100 ರೂಪಾಯಿ ಕೊಟ್ಟೆ. ಅಂದರೆ ನನಗೆ ಒಂದೇ ಸಾಕು. ನಮ್ಮ ಪೂಜೆನೂ ಹೇಳಿದ್ಲು, ಅಕ್ಕ ಏನಾದರೂ ಕಡಿಮೆ ಸಿಕ್ಕಿದ್ರು ತೊಗೊಂಡು ಬನ್ನಿ ಅಂತ. ಹಾಗಾಗಿ ಜೊತೆ 150 ಹೇಳಿದ್ರು, ಜೊತೆ ತೊಗೊಂಡ್ರೆ ಇನ್ನೂ ಕಡಿಮೆ ಬೀಳುತ್ತೆ ಅಂದ್ಬಿಟ್ಟು ಎರಡು ತೊಗೊಂಡು 100 ರೂಪಾಯಿ ಕೊಟ್ಟೆ, 50-50 ರೂಪಾಯಿ ಬೀಳ್ತು. ತುಂಬ ಚೆನ್ನಾಗಿದೆ ಮಾತ್ರ, ಫಿನಿಶಿಂಗು ನೀಟಾಗಿತ್ತು, ಇದು ಚೆನ್ನಾಗಿದೆ. ಇದನ್ನು ಜೊತೆ 100 ರೂಪಾಯಿ. ಮತ್ತು ಇದೊಂದು ಹಿಂದೆಗಡೆ ಕೂದಲುಗೆ ಹಾಕೊಳ್ಳೋದು, ಏನಾದರೂ ಎಸ್ಕಂಟ್ ಹಾಕೊಂಡು ಇದನ್ನ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದೊಂಥರ ರಿಯಲಿ ಫ್ಲವರ್ ಥರ ಕಾಣಿಸ್ತಾ ಇತ್ತು, ಹಾಗಾಗಿ ಇದನ್ನು ತಗೊಂಡೆ. ಅಂದರೆ ನಾನು ಬೇಕಾದರೂ ಹಾಕೋಬೋದು, ಇನ್ನು ಚಾರ್ವಿಗೂ ಬೇಕಾದರೂ ಹಾಕ್ಬೋದು ಅಂತ. ಏನಾದರೂ ಹಿಂಗೆ ಎಸ್ಕಂಡು ಹಾಕೊಂಡು ಈ ಥರ ಹಾಕ್ಕೊಂಡ್ರೆ ಫಂಕ್ಷನ್ಗೆ ಇಲ್ಲ ಹಬ್ಬಗಳಿಗೆ ಆ ಥರ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇದೊಂದು ತಗೊಂಡೆ. ಇದಕ್ಕೆ ಟ್ಯಾಗ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಥ್ರೆಡ್ಡು ಕೊಟ್ಟಿದ್ದಾರೆ. ಇದು ನಿಜವಾಗ್ಲೂ ತುಂಬ ಇಷ್ಟ ಆಯಿತು. 100 ರುಪೀಸು. Chikpete ಯಲ್ಲಿ ಎಲ್ಲ ಕಡೆ ಅಲ್ಲೇ ರೋಡ್ ಸೈಡಲ್ಲೇ ತೊಗೊಂಡಿರೋದು ಇದನ್ನು, ರೋಡ್ ಸೈಡಲ್ಲೇ ಮಾರ್ತಾಯಿದ್ರು. ಬ್ಯಾಗು ಅಷ್ಟೇ ರೋಡ್ ಸೈಡಲ್ಲೇ, ಆ ಮಣೆನೂ ಅಷ್ಟೇ ರೋಡ್ ಸೈಡ್ ಒಂದು ಅಂಗಡಿ ಇತ್ತು, ಅಲ್ಲಿ ತೊಗೊಂಡಿದ್ದು. ಅದಾದಮೇಲೆ ಈ ರೀತಿ ಎರಡು ತೋರಣ ತಗೊಂಡೆ ನಾನು. ಅಂದರೆ ಫಸ್ಟ್ ಆಲ್ರೆಡಿ ಎಂಟ್ರೆನ್ಸ್ಗೆ ಹಾಕೋದಕ್ಕೆ ನಾನು ಭತ್ತದ ತೋರಣ ತಗೊಂಡಿದ್ನಲ್ಲ ಹೋದ್ ಲಾಸ್ಟ್ ಸಲ Chikpete ಗೆ ಹೋಗಿದ್ದಾಗ. ಇನ್ನು ದೇವ್ರ ಮನೆಗೆ ಒಂದು ಬೇಕಿತ್ತು, ಹಾಗಾಗಿ ಇದನ್ನು ತಗೊಂಡೆ ದೇವ್ರ ಮನೆಗೆ. ಸಿಂಪಲಾಗಿ, ನನಗೂ ಜಾಸ್ತಿ ಮಣಿ ಅವು ಇವು ಇರೋದು ಇಷ್ಟ ಆಗಲ್ಲ. ಆಮೇಲೆ ಮೇಂಟೈನ್ ಮಾಡೋದಕ್ಕೂ ಈಸಿ ಇರಬೇಕು ನಾನು ಏನೇ ತಗೊಂಡ್ರು. ಹಾಗಾಗಿ ಈ ರೀತಿ ತಗೊಂಡಿದ್ದೀನಿ. ಅಂದರೆ ಏನಾದರೂ ಧೂಳಾದಾಗ ಜಸ್ಟ್ ನೀರು ಗಜ್ಜಿಬಿಟ್ಟು ಎತ್ಬಿಡ್ಬೋದು, ಏನೋ ಕ್ಲೀನ್ ಮಾಡಿದಾಗೆಲ್ಲ ನಮ್ಮ ಮನೇನ ಜಸ್ಟ್ ನೀರು ಗಜ್ಜಿ ಎತ್ತಿ ಆಮೇಲೆ ಹಾಕ್ಬೋದು ಅಂದ್ಬಿಟ್ಟು ಈ ರೀತಿ ಸಿಂಪಲಾಗಿರೋದೊಂದು ತೋರಣ ತಗೊಂಡಿದ್ದೀನಿ. ಅಂದರೆ ರಿಯಲ್ಲಿ ಎಲೆ ಥರ ಕಾಣುತ್ತೆ, ಹೂ ಥರ ಕಾಣುತ್ತೆ ಅಂದ್ಬಿಟ್ಟು ಇದು ತೊಗೊಂಡಿದ್ದೀನಿ. ಇದು 100 ರೂಪಾಯಿ ಒಂದು. ನಮ್ಮ ಪೂಜೆನೂ ಹೇಳಿದ್ಲು ಅವಳು, ಅಕ್ಕ ದೇವ್ರ ಮನೆಗೆ ಏನಾದರೂ ಸಿಕ್ಕರು ತೊಗೊಂಡು ಬನ್ನಿ ಅಂತ. ಹಾಗಾಗಿ ಅವಳಿಗೊಂದು ನನಗೊಂದು ಎರಡು ತೊಗೊಂಡು ಬಂದೆ. 100 100 ರೂಪಾಯಿ ಒಂದು ಪೀಸು. ಹಾಗೆ ನಾನು ಲಾಸ್ಟ್ ಟೈಮ್ ಭತ್ತದ ತೋರಣ ತೊಗೊಂಡು ಬಂದಿದ್ನಲ್ಲ, ಹಾಗಾಗಿ ಪೂಜೆನೂ ಅವಾಗ ಅದನ್ನು ಕೇಳಿದ್ಲು, ಭತ್ತದ ತೋರಣ ತೊಗೊಂಡು ಬನ್ನಿ ಅಕ್ಕ ಕಡಿಮೆಗೆ ಸಿಕ್ಕಿದ್ರೆ ಅಂತ. ಕಡಿಮೆಗೆ ಏನಿಲ್ಲ, 250 ರುಪೀಸ್ ಇದು. ನಾನು ಲಾಸ್ಟ್ ಟೈಮ್ ತಂದಾಗ 225 ರುಪೀಸ್ ಚೌಕಾಸಿ ಮಾಡಿ ಕೊಟ್ಟಿದ್ವಿ. 225 225 ಎರಡು ತೊಗೊಂಡಿದ್ವಿ ಆಗ.
ಬಟ್ ಚೌಕಾಸಿ ಮಾಡೋದಕ್ಕೆ ಅವರು ಬಿಡಲಿಲ್ಲ. ಅಂದರೆ ಇದು ಒಂಥರ ಅಂಗಡಿ ಸ್ವಲ್ಪ ಚೆನ್ನಾಗಿತ್ತು ಅಂಗಡಿ, ಅದು ಅಂಗಡಿನಲ್ಲೇ ತಂದಿದ್ದು ಅನಿಸುತ್ತೆ. ಬಟ್ ಇದೊಂದು ಸ್ವಲ್ಪ ತಿಕ್ಕಾಗಿದೆ ಅನಿಸುತ್ತೆ ನೋಡೋಕ್ಕೆ. ಬಟ್ ಚೌಕಾಸಿ ಎಷ್ಟೇ ಕೇಳಿದ್ರು ಕಡಿಮೆ ಕೊಡಲಿಲ್ಲ ಅವರು, ಫಿಕ್ಸೆಡ್ ಮಾಡಿಬಿಟ್ಟಿದ್ರು 250 ರುಪೀಸ್, 250 ರೂಪಾಯಿ. ಮತ್ತು ಅಲ್ಲೇ ರೋಡ್ ಸೈಡಲ್ಲಿ ಬಟ್ಟೆ ನಾನು ಈ ಸಲ ಯಾವುದೂ ಶಾಪ್ ಮಾಡಿಲ್ಲ, ಬಟ್ಟೆ ಅನ್ನೋದಕ್ಕೆ ಹೋಗಲಿಲ್ಲ, ನಾನು ಯಾವ ಬಟ್ಟೆನೂ ತೊಗೊಂಡಿಲ್ಲ. ಯಾಕೆ ಆಲ್ಮೋಸ್ಟ್ ನಾನು ಬಟ್ಟೆ ತೊಗೊಂಡ್ಬಿಟ್ಟಿದ್ದೀನಿ. ಮನೆಗೆ ಹಬ್ಬಕ್ಕೆ ಏನು ಐಟಮ್ ಬೇಕು ಅದನ್ನೇ ಮೇಯ್ನ್ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಅದನ್ನು ತಂದಿದ್ದು. ನಮ್ಮ ದೀಪಿಕಂಗೆ ಒಂದು ಟಾಪು ಅವಳು ಹೇಳಿದ್ಲು, ಅಕ್ಕ ಯಾವುದಾದ್ರೂ ಟಾಪ್ ಚೆನ್ನಾಗಿದ್ರೆ ತೊಗೊಂಡು ಬನ್ನಿ ಅಂತ. ಇನ್ನು ದೀಪಿಕಂಗೆ ಇದೊಂದು ಟಾಪ್ ತೊಗೊಂಡು ಬಂದೆ. ಇದೊಂಥರ ಲೈಟ್ ಕಲರ್ ಇಷ್ಟ ಆಯಿತು ನನಗೆ, ಹಾಗಾಗಿ ಇದನ್ನು ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿದೆ, ಇದು ಒಂಥರ ಮೆಟೀರಿಯಲು ಚೆನ್ನಾಗಿದೆ, ಇದು ಒಂಥರ ಕ್ಲಾತು ಚೆನ್ನಾಗಿದೆ, ಬಟ್ ಪಾಲಿಸ್ಟರ್ ಕ್ಲಾತೆ, ಬಟ್ ತುಂಬ ಚೆನ್ನಾಗಿದೆ ನೋಡಿ. ಇದು 300 ರುಪೀಸ್ ಈ ಟಾಪು, ರೋಡ್ ಸೈಡೇ ತೊಗೊಂಡಿದ್ದನ್ನು. ಮತ್ತು ಇದು ಹಬ್ಬಕ್ಕೇನೆ, ಇದೂ ಆಲ್ಮೋಸ್ಟ್ ಹಬ್ಬದ ಐಟಮೇ ಪರ್ಚೇಸ್ ಮಾಡಿರೋದ್ರಿಂದ ಇದು ಹಬ್ಬಕ್ಕೇನೆ. ಅದೇ ಆ ಕಡೆ ಈ ಕಡೆ ಬಾಳೆ ದಿನಸಿಗೆ ಹಾಕೋದಿಕ್ಕೆ ಅಂದ್ಬಿಟ್ಟು ಈ ರೀತಿ ಇದು ಸ್ಟ್ಯಾಂಡ್ ತೊಗೊಂಡೆ. ಇದು ಜೊತೆ 100 ರೂಪಾಯಿ ಕೊಟ್ವಿ. ಅಂದರೆ ಫಿಕ್ಸೆಡ್ ಮಾಡಿಬಿಟ್ಟಿದ್ರು ಅಲ್ಲೆಲ್ಲ ರೋಡ್ ಸೈಡು. ಅಂದರೆ ಅಂಗಡಿ ಒಳಗಡೆ ಹೋದರೆ ಸ್ವಲ್ಪ ಜಾಸ್ತಿ ಹೇಳ್ತಾರೆ, ರೋಡ್ ಸೈಡೆಲ್ಲ ಸ್ವಲ್ಪ ಕಡಿಮೆನೆ, ಒಂದಕ್ಕಿಂತ ಒಬ್ರಿಗಿಂತ ಒಬ್ರು ಅಲ್ಲೇ ಇರುತ್ತಲ್ಲ, ಹಾಗಾಗಿ ಒಬ್ರಿಗಿಂತ ಒಬ್ರು ರೇಟ್ ಜಾಸ್ತಿ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಅವ್ರು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಜೊತೆ 100 ರೂಪಾಯಿ. ಇನ್ನು ದೊಡ್ಡ ದೊಡ್ಡವಾದರೆ ಇನ್ನೊಂದು ಸ್ವಲ್ಪ ಕಾಸ್ಟ್ಲಿ. ಇದು ನಾನು ಚಿಕ್ಕ ಸೈಜೇ ತೊಗೊಂಡು ಬಂದಿದ್ದು. ನಾವು ಇನ್ನು ಈ ವರ್ಷ ಹಬ್ಬಕ್ಕಿಟ್ರೆ ನೆಕ್ಸ್ಟ್ ವರ್ಷನೇ ಇಡೋದು. ಸುಮ್ಮನೆ ಎಲ್ಲ ದೊಡ್ಡ ದೊಡ್ಡದೆಲ್ಲ ಏನು ಇಡೋಲ್ಲ, ನಾನೇನು ಸೀರೆ ಉಡ್ಸಲ್ಲ ಅಲ್ವಾ, ಸಿಂಪಲಾಗಿ ಮಾಡೋದ್ರಿಂದ ಚಿಕ್ಕ ಚಿಕ್ಕದೇ ಐಟಮ್ ತೊಗೊಂಡು ಬಂದಿದ್ದೀನಿ. ಜೊತೆ 100 ರೂಪಾಯಿ ನಂಗೆ ಕೊಡ್ಬೋದು ಅನಿಸ್ತು. ಒಳಗಡೆ ಅಂಗಡಿ ಒಳಗಡೆ ತಗೊಂಡ್ರೆ ಇದು ಜಾಸ್ತಿ ಆಗುತ್ತೆ. ಮತ್ತು ನಾವು 80 ರೂಪಾಯಿಗೆಲ್ಲ ಕೇಳಿದ್ವಿ, ಜೊತೆ 80 ಮಾಡ್ಕೊಳ್ಳಿ ಅವರು, ಅದೇ ನನ್ನ ಫ್ರೆಂಡೆಲ್ಲ ಬಂದಿದ್ರಲ್ಲ ಅವರು ಕಡಿಮೆ ಅಂದರೆ ಅವರು ತಗೋತೀವಿ ಎಲ್ಲ ಕಡಿಮೆ ಮಾಡ್ಕೊಳ್ಳಿ ಜೊತೆಯಲ್ಲಿ ಅಂದ್ವಿ. ಬಟ್ ಅವ್ರು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಪ್ಪಲಿಲ್ಲ. ಒಂದು 2-3 ಕಡೆ ವಿಚಾರಿಸಿ ಕೊನೆಗೆ ಫಸ್ಟ್ ವಿಚಾರಿಸಿದ್ವಲ್ಲ ಅದಕ್ಕೆ ಅಲ್ಲಿಗೆ ಹೋಗಿ ತೊಗೊಂಡ್ವಿ. ಜೊತೆ 100 ರೂಪಾಯಿ ಕೊಟ್ವಿ ಇದನ್ನು. ಮತ್ತು ಬ್ಲೌಸ್ ಪೀಸಸ್ ತಗೊಂಡು ಬಂದೆ. ನನಗೊಂದು, ನಮ್ಮ ಸೌಮ್ಯನ್ಗೊಂದು ಮತ್ತು ಪೂಜಂಗೊಂದು, 3 ಜನಕ್ಕೂ ಒಂದೊಂದು ಬ್ಲೌಸ್ ಪೀಸ್ ತೊಗೊಂಡು ಬಂದಿದ್ದೀನಿ. ಅಂದರೆ ನಾನು ಮತ್ತು ಪೂಜೆ ಇಬ್ಬರೂ ಆ ಅದೇ ಕಳಶಕ್ಕೆ ವೇರ್ ಮಾಡ್ತೀವಿ ಬ್ಲೌಸ್ ಪೀಸ್ನ. ಸೌಮ್ಯ ನಾರ್ಮಲಾಗಿ ಅವಳಿಗೆ ಸೀರೆಗೆ ಯಾವುದು ಮ್ಯಾಚಿಂಗ್ ಬೇಕು ಅಂತ ಹೇಳ್ಬಿಟ್ಟು ಅವಳು ತರಿಸ್ಕೊಂಡು ವೈಟ್ ಕಲರ್ ವೆಲ್ವೆಟ್ ಬ್ಲೌಸ್ ಬೇಕು ಅಂದ್ಲು. ಹಾಗಾಗಿ ಇದನ್ನು ತೊಗೊಂಡು ಬಂದಿದ್ದೀನಿ. ಆ ವೆಲ್ವೆಟ್ಟು ಬಟ್ ನೋಡೋದಕ್ಕೆ ಒಂಥರ ಲುಕ್ಕಾಗಿ ಕಾಣಿಸುತ್ತೆ ಇದು ವೈಟು. ಇಷ್ಟೇ, ಜಸ್ಟು ಮಧ್ಯೆ ಒಂದೊಂದು ಬೂಟ ಬೂಟ ಬಾರ್ಡರ್ ಇರೋದು ಇತ್ತು, ಬೇಡ ಇದೇ ಇರಲಿ ಅಂತ ಹೇಳಿದ್ಲು ಅಂದ್ಬಿಟ್ಟು ಇದನ್ನೇ ತೊಗೊಂಡು ಬಂದಿದ್ದೀನಿ. 200 ರೂಪಾಯಿ ಇದು ಪೀಸು. ನಾರ್ಮಲ್ ಕಟ್ ಪೀಸ್ ಅಂಗಡಿನಲ್ಲೇ. ನಾವು ಹೋಗಿದ್ದು ಕಟ್ ಪೀಸ್ ಅಂಗಡಿ ತುಂಬ ರೇಟ್ ಕಡಿಮೆ ಇತ್ತು, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು ಅಲ್ಲಿ. ನಾನೊಂದು 3-4 ಕಡೆ ಹೋದೆ ಕಟ್ ಪೀಸ್ ಅಂಗಡಿಗಳಲ್ಲಿ, ಅಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ಇಲ್ಲಿಗೂ ಅಲ್ಲಿಗೂ ಕಂಪೇರ್ ಮಾಡಿದೆ, ಬಟ್ ಅಲ್ಲೆಲ್ಲ ಕಾಸ್ಟ್ಲಿ. ನಾವು ಹೋಗಿದ್ದ ಅಂಗಡಿನಲ್ಲಿ ಕಡಿಮೆನೇ ಇತ್ತು ಪ್ರೈಸು, ಮತ್ತು ಕಲೆಕ್ಷನ್ ತುಂಬ ಚೆನ್ನಾಗಿತ್ತು. ಇದು 200 ರೂಪಾಯಿ ಮೀಟ್ರು.
ಮತ್ತು ಇದು ಎರಡು ದೇವ್ರಿಗೆ ಅಂತ, ದೇವ್ರಿಗೆ ಅಂದರೆ ಕಳಶಕ್ಕೆ ಅವತ್ತಿನ ದಿನ ಉಡ್ಸ್ತೀನಲ್ಲ ನಾನು ಬ್ಲೌಸ್ ಪೀಸಲ್ಲಿ, ಹಾಗಾಗಿ ಇವೆರಡು ತೊಗೊಂಡೆ. ಇದು ಪೂಜನ್ಗೆ. ಈ ಕಲರ್ ಅವಳ ಹತ್ರ ಇರಲಿವಂತೆ, ಆಫ್ ವೈಟ್ ಕಲರು. ನನ್ನ ಹತ್ರ ಆಫ್ ವೈಟ್ ಕಲರ್ ಆಲ್ರೆಡಿ ಇದೆ. ಹಾಗಾಗಿ ನಾನು ಇದೊಂಥರ ಪಿಂಕ್ ಕಲರು, ಒಂಥರ ಲೈಟ್ ಪಿಂಕ್. ಈ ಪಿಂಕ್ ತುಂಬಾ ಇಷ್ಟ ಆಯಿತು ನನಗೆ ಈ ಕಲರು. ಮತ್ತು ಅವ್ರು ನನ್ನ ಫ್ರೆಂಡ್ ಬಂದಿದ್ದರು, ಅವ್ರು ಒಂಥರ ಸ್ಕೈ ಬ್ಲೂ ಕಲರ್ ತೊಗೊಂಡ್ರು. ನಾನೀಗ ಪಿಂಕ್ ತೊಗೊಂಡಿದ್ದೀನಿ. ನನಗಿದು ಇಷ್ಟ ಆಯಿತು ಈ ಕಲರು. ಮತ್ತು ನನಗೆ ನೆಕ್ಸ್ಟು ಅಂದರೆ ನನ್ನ ಬ್ಲೌಸ್ ಪೀಸ್ ಅಂತೂ ನೆಕ್ಸ್ಟು ನನಗೆ ಯೂಸ್ ಆಗೋ ಥರನೇ ನನಗೆ ಯಾವ ಕಲರ್ ಬೇಕೋ ಅದನ್ನೇ ನೋಡ್ಕೊಂಡು ತೊಗೋತೀನಿ. ಏಕೆಂದರೆ ಈಗ ನೋಡೋಕೆ ಅಂದರೆ ದೇವ್ರಿಗೂ ಚೆನ್ನಾಗಿ ಕಾಣುತ್ತೆ ಉಡ್ಸೋದ್ಮೇಲೆ. ಇದೊಂಥರ ಕ್ವಾಲಿಟಿನೂ ಚೆನ್ನಾಗಿದೆ. 350 ರುಪೀಸ್ ಮೀಟರ್ ಇದು. ಪರ್ ಮೀಟರ್ 350 ರುಪೀಸು. ನಾವು ಇಲ್ಲಿ ತೊಗೊಂಡ್ಮೇಲೆ ಇನ್ನೊಂದು ಅಂಗಡೀಲಿ ಸುಮ್ಮನೆ ಕೇಳಿದೆ, ಅಲ್ಲಿ ಹೋಗಿದ್ವಿ ಹಂಗೆ ಚಾರ್ವಿಗೆ ಮತ್ತು ಅವಿಗೆ ಒಂದು ಯಾವುದೋ ಪೀಸ್ ಬೇಕಿತ್ತು ಅಂದ್ಬಿಟ್ಟು ಹುಡ್ಕೋಣ ಅಂತ ಹೋದೆ. ಅಲ್ಲಿ ಸುಮ್ಮನೆ ಕೇಳಿದೆ ಇನ್ನೊಂದು ಅಂಗಡಿನಲ್ಲಿ 450 ಹೇಳಿದ್ರು ಅಲ್ಲಿ. ನನಗೆ 350ಕ್ಕೆ ಇವರು ಕೊಟ್ಟರು ಈ ಅಂಗಡಿನಲ್ಲಿ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಒಂದೊಂದು ಮೀಟ್ರ್ ತಗೊಂಡಿರೋದು ದೇವ್ರಿಗೆ ಒಂದೊಂದು ಮೀಟ್ರ್ ಹಾಕೋದಕ್ಕೆ. ಆಮೇಲೆ ನನಗೆ ನೆಕ್ಸ್ಟು ಯೂಸ್ ಆಗುತ್ತೆ ಈ ಕಲರ್. ನನ್ನ ಹತ್ರ ಬ್ಲೌಸ್ ಪೀಸು ಇಲ್ಲ, ಹಾಗಾಗಿ ಇದನ್ನೇ ತಗೊಂಡಿದ್ದೀನಿ. ನೆಕ್ಸ್ಟು ನಾನು ಹೊಲ್ಸ್ಕೊಳ್ಳೋದಕ್ಕೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಅವಿಗೆ ಚಾರ್ವಿಗೆ ಏನಾದರೂ ಫ್ರಾಕ್ ಥರ ಹೊಲ್ಸ ಅಂದರೆ ಹಬ್ಬಕ್ಕೆ ಐಡಿಯಾ ಇರಲಿಲ್ಲ ನನಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಏನಾದರೂ ಗೌರಿ ಹಬ್ಬಕ್ಕೆ ಅವ್ರಿಗೆ ನಾನು ಸ್ಯಾರಿ ಮ್ಯಾಚಿಂಗ್ ಹೊಲ್ಸೋಣ ಅಂತ ಫಿಕ್ಸ್ ಆಗಿದ್ದೀನಿ. ಗೌರಿ ಹಬ್ಬಕ್ಕೆ ನಮ್ಮ ಊರಿಗೆ ಹೋಗ್ತೀವಿ ಗೌರಿ ಹಬ್ಬದ ಟೈಮಲ್ಲಿ, ಹಾಗಾಗಿ ಅವಾಗ ಹೊಲ್ಸೋಣ ಸ್ಯಾರಿ ಮ್ಯಾಚಿಂಗು. ಇವಾಗ ಹಬ್ಬಕ್ಕೆ ನನಗೆ ಅವ್ರಿಗೇನು ಅಂದರೆ ಆಲ್ರೆಡಿ ಅವ್ರ ಹತ್ರ ಹೊಸ ಬಟ್ಟೆ ಎಲ್ಲ ಇತ್ತಲ್ಲ, ಸಾಕು ಸಿಂಪಲಾಗಿ ಫ್ರಾಕ್ಗಳೇ ಹಾಕೊಳ್ಳಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಬಟ್ ಅಲ್ಲಿ ಪೀಸ್ ಅಂಗಡಿಗೆ ಹೋದ್ಮೇಲೆ ಯಾಕೋ ಇದು ತುಂಬ ಇಷ್ಟ ಆಯಿತು. ಇದು ಯಾವುದೋ ಆರ್ಗೆಂಜಾ ಕ್ಲಾತ್ ಅಂತಾರಲ್ಲ, ಆ ರೀತಿ ಕ್ಲಾತ್ ಇದು. ಮೀಟ್ರ್ 100 ರೂಪಾಯಿ ಹೇಳಿದ್ರು ಅವರು, ಒಂದು ಮೀಟ್ರ್ 100 ರೂಪಾಯಿ ಅಂತ. ಇದು ನನಗೆ ಅವರಿಬ್ಬರಿಂದ ಒಂದು 5 ಮೀಟ್ರ್ 6 ಮೀಟ್ರ್ ಸಾಕು ಅನಿಸ್ತು. ಒಂದು 5 ಮೀಟ್ರ್ 6 ಮೀಟ್ರ್ ಕೊಡಿ ಅಂತ ಹೇಳಿದೆ. ಆಮೇಲೆ ಇದು ಫುಲ್ಲು ಲಾಸ್ಟ್ ಇದು ಇದ್ದಿದ್ದು 8 ಮೀಟ್ರ್ ಏನೋ ಇತ್ತು, 8.25 ಮೀಟ್ರ್ ಏನೋ ಇತ್ತು ಅನಿಸುತ್ತೆ. 8.25 ಮೀಟ್ರ್ ಇತ್ತು ಪೂರ್ತಿ. ಇನ್ನೇನು 8 ಮೀಟ್ರ್ ತೊಗೊಬಿಡ್ತೀನಿ, ಇನ್ನು ಅವರಿಬ್ರಿಗೆ ಏನಾದರೂ ಹೊಲ್ಸಿದಾದ್ಮೇಲೆ ಮಿಕ್ಕಿದ್ರೆ ನೋಡೋಣ, ನನಗೇನಾದರೂ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದು ತಗೊಂಡಿದ್ದೀನಿ. ಈ ಕಲರ್ ನಿಜವಾಗ್ಲೂ ಇದೊಂಥರ ಚೆನ್ನಾಗಿದೆ ಈ ಕಲರು. ಯೆಲ್ಲೋ ಕಲರ್ ಆಲ್ಮೋಸ್ಟ್ ಎಲ್ಲರಿಗೂ ಚೆನ್ನಾಗಿ ಕಾಣುತ್ತಲ್ವ. 8 ಮೀಟ್ರ್ ಇತ್ತು. ಇದಕ್ಕೆ ನೋಡೋಣ, ಲೈನಿಂಗ್ ಎಲ್ಲ ಅವ್ರ ಹತ್ರನೇ ಕೊಡಿಸ್ಬಿಟ್ಟು ಇಬ್ಬರಿಗೂ ಸೇಮ್ ಒಂದೇ ಥರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೌನ್ ಫ್ರಾಕ್ ಥರ ಹೊಲ್ಸ್ಬಿಡ್ತೀನಿ ಸಾಕು ಸಿಂಪಲ್ಲಾಗಿ. ಗೌರಿ ಹಬ್ಬಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಹೊಲ್ಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸಾಕು ಸಿಂಪಲ್ಲಾಗಿ ಫ್ರಾಕಲ್ಲಿ ಹೊಲ್ಸ್ಬಿಡ್ತೀನಿ. ಈ ಥರ ಚೆನ್ನಾಗಿ ಕೂತ್ಕೊಳ್ಳುತ್ತಿದ್ದೀನೆಲ್ಲ ಫ್ರಿಲ್ ಕೊಟ್ಟು ಹೊಲ್ಸಿದ್ರೆ. ನೋಡೋಣ, ಕೊಡಬೇಕು ಅಂದರೆ ಹೊಲ್ಸೋದಕ್ಕೆ ರೇಟ್ ಆಗುತ್ತೆ. ಪೀಸ್ ತರೋದೇನಿಲ್ಲ, ಪೀಸ್ ಆರಾಮಾಗಿ ಒಳ್ಳೊಳ್ಳೆ ಪೀಸ್ ಎಲ್ಲ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಡ್ಬೋದು. ಬಟ್ ಸ್ಟಿಚ್ ಮಾಡಿಸೋದಕ್ಕೆ ಅಮೌಂಟ್ ಕೊಡಬೇಕು, ಜಾಸ್ತಿ ಅಮೌಂಟು, ಅದೇ ಸ್ವಲ್ಪ ಕಷ್ಟ. ನೋಡೋಣ ಎಲ್ಲಿ ಕಡಿಮೆ ರೇಟ್ ಇದೆ ಅಲ್ಲಿ ನೋಡಿ ಹೊಲಿಸ್ತೀನಿ, ಸ್ಟಿಚ್ ಮಾಡಿಸ್ತೀನಿ. ಮತ್ತು ಮ್ಯಾಟ್ ತೊಗೊಂಡು ಬಂದೆ.
ಈ ರೀತಿ ಮಾಮೂಲಿ ಡೋರ್ ಮ್ಯಾಟು 3 ಪೀಸ್ ಇದೆ. ಅವರು 100 ರೂಪಾಯಿಗೆ 2 ಪೀಸು ಅಂತ ಹೇಳಿದ್ರು. ನಾನು 100 ರೂಪಾಯಿಗೆ 3 ಪೀಸ್ ಕೊಡಿ ಅಂತ ಕೇಳಿದೆ. ಬಟ್ ಅವರು ಇಲ್ಲ ಕಣಮ್ಮ ಬರಲ್ಲ ಬರಲ್ಲ ಅಂತ ಹೇಳಿದ್ರು. ಆಮೇಲೆ 100 ರೂಪಾಯಿಗೆ 120 ರೂಪಾಯಿ ಕೊಟ್ಟೆ 3 ಪೀಸ್ಗೆ. ನಾರ್ಮಲಾಗಿ ಡೋರ್ ಮ್ಯಾಟು ಕಾಟನ್ ಇದೆ. ನನಗೆ ಕಿಚನಿಗೆ ಬೇಕಿತ್ತು, ಅಡುಗೆ ಮನೆಗೆ ಮೇಯ್ನಾಗಿ ಬೇಕಿತ್ತು, ವಾಶ್ರೂಮ್ಗೆ ಮತ್ತು ಎಂಟ್ರೆನ್ಸ್ಗೆಲ್ಲ ಇತ್ತು. ಆ ಅಡುಗೆ ಮನೆಗೆ ಬೇಕಿತ್ತು ನನಗೆ ಕಾಟನ್ ಮ್ಯಾಟೆ. ಹಾಗಾಗಿ ಇದನ್ನು 3 ತಗೊಂಡೆ. 120 ಅದೇ 100 ರೂಪಾಯಿಗೆ 2 ಹೇಳಿದ್ರು, 120 ರೂಪಾಯಿ ಕೊಟ್ಬಿಟ್ಟು 3 ತಗೊಂಡೆ. ಲಾಸ್ಟ್ ಇದ್ದಿದ್ದೆ ಆ 3 ಪೀಸು, ಹಾಗಾಗಿ ತಗೊಂಡೆ. ಅದೆಲ್ಲ ಆದಮೇಲೆ ನಾವು ಹೋಗಿದ್ದೆ ಫಸ್ಟ್ ಅಂಗಡಿಗೆ, ಅದೇ ಹೇಳಿದ್ದು ಬೀಡ್ಸ್ ಸರಗಳಿದ್ವಲ್ಲ ಆ ಅಂಗಡಿಗೆ. ಆಯಿತು, ಅಲ್ಲೇನೆಲ್ಲ ತಗೊಂಡೆ ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಇದು ಒಂದು ಬೀಡ್ಸ್ ಎಲ್ಲ ತಗೊಂಡ್ಮೇಲೆ, ಅದೇ ಬೀಡ್ಸಲ್ಲೆಲ್ಲ ಸರ ಮಾಡಿಸ್ಕೊಂಡಾದ್ಮೇಲೆ ನಾವು ಬಳೆ ಅಂಗಡಿಗೆ ಹೋದ್ವಿ. ಅಲ್ಲಿ ಬಳೆ ತುಂಬಾ ಚೆನ್ನಾಗಿತ್ತು, ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು ಅಲ್ಲಿ ಬಳೆಗಳು. ನನಗೆ ಅದರಲ್ಲಿ ಈ ಬಳೆ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಬಳೆ. ಇದು ಒಂಥರ ಒರಿಜಿನಲ್ ಗೋಲ್ಡ್ ಥರನೇ ಕಾಣುತ್ತೆ, ಇದು ಆಲ್ಮೋಸ್ಟ್ ಗೋಲ್ಡ್ ಥರನೇ ಇದೆ. ಏಕೆಂದರೆ ನಮ್ಮ ರಿಲೇಟಿವ್ಸ್ ಆದರೆ ನನ್ನ ಸಿಸ್ಟರೇ ಒಬ್ಬರು ಇದೇ ರೀತಿನೇ ಗೋಲ್ಡ್ ಮಾಡಿಸ್ಕೊಂಡಿದ್ದಾರೆ ಸೇಮು. ಅವ್ರದ್ದು ಪಿಂಕ್ ಕಲರು, ಇದು ಒಂಥರ ಮರೂನ್ ಥರ, ಒಂಥರ ರೆಡ್ಡು ವಿತ್ ಒಂಥರ ರೆಡ್ಡು ಮತ್ತು ಮೆರೂನ್ ಎರಡು ಕಲರ್ ಶೇಡ್ ಕಾಣುತ್ತೆ. ಅವ್ರದ್ದು ಒಂಚೂರು ಕಟಿಂಗ್ ಚೇಂಜ್ ಇದೆ ಅಷ್ಟೇ, ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ. ಮತ್ತು ಇದಕ್ಕೆ ವಾರಂಟಿ ಕಾರ್ಡು ಕೊಟ್ಟಿದ್ದಾರೆ, 6 ಮಂತ್ ವಾರಂಟಿ ಅಂತ ಹೇಳಿದ್ದಾರೆ. 6 ಮಂತ್ ವಾರಂಟಿ ಕೊಟ್ಟಿರೋದ್ರಿಂದ ನಾವೇನು ಡೈಲಿ ಏನು ಯೂಸ್ ಮಾಡಲ್ಲ ಇದನ್ನು. ನಾನು ಎಲ್ಲಾದರೂ ಸೀರೆಗಳ ಜೊತೆ ವೇರ್ ಮಾಡೋದು ಬೇಕು, ಸೀರೆ ಜೊತೆ ವೇರ್ ಮಾಡೋದಕ್ಕೆ ಅಂತ ತೊಗೊಂಡಿದ್ದೀನಿ. ಬಟ್ ನನಗೆ ಇಷ್ಟ ಆಯಿತು ಈ ಬಳೆ. ಇದಕ್ಕೆ ನಾನು 900 ರುಪೀಸ್ ಕೊಟ್ಟೆ. ಅವರು 1100 1200 ಅಂತ ಏನೋ ಹೇಳಿದ್ರು. ನಾನು ಕಡಿಮೆ ಮಾಡಿ ಸ್ವಲ್ಪ 700 ಕೇಳಿ 800 ಕೇಳಿ ಕೊನೆಗೆ 900 ರೂಪಾಯಿ ಕೊಟ್ಟರು ಇದನ್ನು. ಬಟ್ ಚೆನ್ನಾಗಿದೆ ಬಳೆ ಮಾತ್ರ. ಮತ್ತು ಇದು 2 ಬಳೆ, ನನ್ನ ಹತ್ರ ಮುತ್ತಿನ ಸರ ಇದೆ ಅಲ್ವಾ ಗೋಲ್ಡು, ಮತ್ತು ಮುತ್ತಿನ ಓಲೆನೂ ಇದೆ ನನ್ನ ಹತ್ರ. ಗೋಲ್ಡಲ್ಲೇ ಮುತ್ತಿನ ಓಲೆ 2 ಜೊತೆ ಇದೆ. ಅಂದರೆ ಮದುವೆನಲ್ಲಿ ಮಾಡಿಸ್ಕೊಂಡಿರೋ ಮುತ್ತಿನ ಓಲೆ, ಮುತ್ತಿನ ಚುಮ್ಕಿ, ಮತ್ತು ಮಧ್ಯದಲ್ಲಿ ಒಂದು ಮುತ್ತಿನ ಓಲೆ ತೊಗೊಂಡಿದ್ದೆ. ಮುತ್ತಿನ ಸರನೂ ಇತ್ತು, ಬಟ್ ಮುತ್ತಿನ ಬಳೆ ಇರಲಿಲ್ಲ ನನ್ನ ಹತ್ರ. ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ, ಅದನ್ನೆಲ್ಲ ಪರ್ಚೇಸ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಬಟ್ ಮುತ್ತಿನ ಬಳೆ ನೋಡಿದ ತಕ್ಷಣ ಇದು ಇಷ್ಟ ಆಯಿತು. ಇದು ಔಟ್ ಸೈಡೆ, ಆಚೆಗಡೆನೇ ಇದು. ಅವರು ಹೇಳಿದ್ದು 450 ರೂಪಾಯಿ ಹೇಳಿದ್ರು ಒಂದು ಜೊತೆ. ಬಟ್ ನಾನು 200 ರೂಪಾಯಿ ಕೇಳಿದೆ, ಕೊನೆಗೆ 250 ರೂಪಾಯಿ ಕೊಟ್ಟರು ಅವರು. ಇದು ಇಷ್ಟ ಆಯಿತು ನನಗೆ ಬಳೆ. ಒಂಥರ ಗೋಲ್ಡ್ ಥರನೇ ಇದೆ ಇದು ಬಳೆ. ಒಂಥರ ಗೋಲ್ಡ್ ಅನ್ನೋದಕ್ಕಿಂತ ಒಂಥರ ನೋಡೋದಕ್ಕೆ ತುಂಬ ಲುಕ್ ಆಗಿದೆ ಈ ಬಳೆ. ನನಗೆ ಇಷ್ಟ ಆಯಿತು. ಹಬ್ಬದ ದಿನ ಬೇಕಾದರೆ ಹಾಕ್ಕೊಳ್ಳೋದಕ್ಕಾಗುತ್ತೆ ಅಂದ್ಬಿಟ್ಟು ಇದನ್ನು ಬಳೆ ತಗೊಂಡೆ. ಇದು 2 ಬಳೆಗೆ 250 ಕೊಟ್ಟೆ. ಮತ್ತು ಸರಗಳು, ಬೀಡ್ಸ್ ಸರಗಳೆಲ್ಲ ತೊಗೊಂಡ್ವಲ್ಲ, ಅದರಲ್ಲಿ ಒಂದು ಫೇವ್ರೇಟ್ ಒನ್ ಫಸ್ಟ್ ನಾನು ಮಾಡಿಸಿ ತೋರಿಸ್ತೀನಿ. ಅದೇ ಗೌರಿ ಹಬ್ಬಕ್ಕೆ ಅಂತ ನಾನು ಸ್ಯಾರಿ ತೊಗೊಂಡಿದ್ದೀನಲ್ಲ, ಈಗ ದೇವ್ರಿಗೆ ಇಡ್ತೀನಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಇಟ್ಬಿಟ್ಟು ಅದನ್ನೇ ಗೌರಿ ಹಬ್ಬಕ್ಕೆ ನಾನು ಹೊಲ್ಸ್ಕೊತೀನಿ. ಅದಕ್ಕೆ ಮ್ಯಾಚಿಂಗ್ ನಾನು ಈ ರೀತಿ ಬೀಡ್ಸ್ ಅಲ್ಲೇ ತಗೊಂಡು ಇದನ್ನು ನಾನು ಅಲ್ಲಿ ಮತ್ತು ನನ್ನ ಹತ್ರ ಅದು ಸೀರೆ ನಾನು ತೊಗೊಂಡಿರೋದು ಪರ್ಪಲ್ ಮತ್ತು ಈ ರೀತಿ green colour, parrot green colour. ಅದೇ ಅದಕ್ಕೆ ಮ್ಯಾಚ್ ಆಗೋ ಥರನೇ ನಾನು ಬೀಡ್ಸ್ ತಗೊಂಡು ಪೆಂಡೆಂಟು ಅಲ್ಲೇ ತಗೊಂಡು ಮ್ಯಾಚ್ ಮಾಡಿಸ್ಕೊಂಡು ಈ ಸರ ಮಾಡಿಸ್ಕೊಂಡಿದ್ದೀನಿ. ನನ್ನ ಹತ್ರ ಯಾವುದೇ ಬೀಡ್ಸಲ್ಲಿ ಸರ ಇರಲಿಲ್ಲ, ಹಾಗಾಗಿ ಬೀಡ್ಸ್ ಸರನೇ ಪರ್ಚೇಸ್ ತೊಗೊಂಡಿದ್ದೀನಿ. ನಿಜವಾಗ್ಲೂ ನಂಗೆ ತುಂಬಾ ಇಷ್ಟ ಆಯ್ತಿದ್ದು. ಅಂದರೆ ಆ ಸ್ಯಾರಿಗೆ ಹಾಕೊಂಡ್ಮೇಲೆ ಚೆನ್ನಾಗಿ ಕಾಣುತ್ತೆ. ಮತ್ತು ಓಲೆನೂ ಅಷ್ಟೇ, ಇದನ್ನು ಅದು ಮ್ಯಾಚಿಂಗೇ ಮಾಡಿಕೊಟ್ಟಿದ್ದಾರೆ. ಇಯರಿಂಗ್ಸ್ ಇದು. ಇದು ಟೋಟಲ್ ಕಾಸ್ಟ್ ಬಂದು ಬೀಡ್ಸು ಇದು ಒಂದು ಲೈನು 80 ರೂಪಾಯಿ ಅಂತ ಹೇಳಿದ್ರು. ಅಂದರೆ 80 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸೇ 80 ರೂಪಾಯಿ ಒಂದು ಲೈನು ಬೀಡ್ಸು. 80, 150, 200, 250 ಆ ರೀತಿ ಎಲ್ಲ ಇದೆ. ಪೆಂಡೆಂಟು 1000 ಮೇಲೇನೋ ಹೇಳಿದ್ರು. ಮತ್ತು ಅದಕ್ಕೆ ಕೂಲಿ ಅಂದರೆ ಇದನ್ನು ಪೋಣ್ಸ್ ಕೊಡ್ತಾರಲ್ಲ ಸರಾನ, ಅವ್ರಿಗೆ 300 ಅಂತ ಹೇಳಿದ್ರು. ಎಲ್ಲ ಟೋಟಲಾಗಿ ಎಷ್ಟು 1700 ಏನೋ ಹೇಳಿದ್ರು ಅನಿಸುತ್ತೆ. ನಾನು ಸ್ವಲ್ಪ ಚೌಕಾಸಿ ಮಾಡಿ 1500 ಕೊಟ್ಟೆ ಇದಕ್ಕೆ. ಅಂದರೆ ನಾವು ಬರೀ ಅಲ್ಲಿ ನಾನು ಒಂದು 2-3 ಅಂಗಡಿ ಫಸ್ಟ್ ವಿಚಾರಿಸಿದ್ವಿ, ಬರೀ ಸರಕ್ಕೇನೆ ಅಂದ್ರೆ ನಾವು ಅವ್ರು ಯಾವ್ದು ಮಾಡಿಟ್ಟಿರ್ತಾರೆ ಅದಕ್ಕೇನೆ 2000 ರೂಪಾಯಿ 2500 ರೂಪಾಯಿ ಅಂತ ಹೇಳಿದ್ರು. ಹಾಗಾಗಿ ಈಗ ನಮ್ಗೆ ಯಾವ ಕಲರ್ ಬೇಕು ಅದನ್ನೇ ಮಾಡಿಸ್ಕೋಬೋದಲ್ಲ ಅಂತ ಅಂದ್ಬಿಟ್ಟು ಒಂದೂವರೆ ಫೈನಲ್ ರೇಟ್ 1500ಕ್ಕೆ ಇದನ್ನು ಮಾಡಿಸ್ಕೊಂಡೆ ನಾನು. ಅದಾದಮೇಲೆ ಆ ಚಾರ್ವಿಗೆ ನಾನು ಚಾರ್ವಿಗೂ ಪರ್ಪಲ್ ವಿತ್ ಗ್ರೀನ್ ಕಲರಲ್ಲಿ ನಾನು ಏನಾದರೂ ಅವಳಿಗೆ ಡ್ರೆಸ್ ಹೊಲಿಸ್ಬೇಕು ಚಾರ್ವಿಗೆ ಮತ್ತು ಅವಿಗಿಬ್ರಿಗೂ ನಾನು ಸ್ಯಾರಿ ಮ್ಯಾಚಿಂಗು ಅಂತ ಅಂದ್ಕೊಂಡಿದ್ದೀನಲ್ಲ, ಹಾಗಾಗಿ ಅದಕ್ಕೆ ಮ್ಯಾಚಿಂಗ್ ಆಗೋ ಥರನೇ ನಾನು ಈ ರೀತಿ ಬೀಡ್ಸಲ್ಲಿ ಈ ಸರ ಮಾಡಿಸ್ಕೊಂಡು ಬಂದೆ. ಅಂದರೆ ನೆಕ್ಸ್ಟ್ ಅವಳು ಒಂದು ಸಲ ಹಾಕೋತಾಳೆ, ಒಂದು ಸಲ ಎರಡು ಸಲ ಹಾಕೋಬೋದು. ನೆಕ್ಸ್ಟು ಇದನ್ನು ನಾನು ಹಾಕೋಬೋದಲ್ವ. ಈ ಪರ್ಪಲ್ ಕಲರಲ್ಲಿ ನನ್ನ ಹತ್ರ ಏನು ಇರಲಿಲ್ಲ ಸರ ಯಾವುದನ್ನು. ಯಾವುದಾದ್ರೂ ಲೈಟ್ ಕಲರ್ ಸ್ಯಾರಿಗೆ ಇದು ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಫೈನಲ್ ಆಗಿ ಅಂದರೆ ಇದಕ್ಕೆ ಓಲೆ ಏನು ಬಂದಿಲ್ಲ, ಇಯರಿಂಗ್ ಏನು ಬಂದಿಲ್ಲ, ಜಸ್ಟ್ ಇದೊಂದು ಪೆಂಡೆಂಟ್ ಮಾಡಿಸ್ದೆ. ಈ ಕಡೆನೂ ಈ ಕಡೆ ಇಲ್ಲಿ ಇಲ್ಲಿ ಎಲ್ಲ ಹಾಕ್ಸ್ಕೊಬೋದಂತೆ ಪೆಂಡೆಂಟು. ಬಟ್ ನಂಗೆ ಬೇಡ, ಸಿಂಪಲಾಗಿರಲಿ, ಓವರಾಗಿ ಬೇಡ ಅಂತ ಅಂದ್ಬಿಟ್ಟು ಜಸ್ಟ್ ಒಂದೇ ಪೆಂಡೆಂಟ್ ಹಾಕ್ಸಿರೋದು ನಾನು. ಇದಕ್ಕೆ ಅಮೌಂಟು ಫೈನಲಾಗಿ 900 ರೂಪಾಯಿ ಆಯಿತು ಇದಕ್ಕೆ. ಇದು 900 ರೂಪಾಯಿ ಆಯಿತು ಇದೊಂದು ಬೀಡ್ಸು. ನಾನೇ ಅಲ್ಲೇ ತೊಗೊಂಡು ಇದು ಪೆಂಡೆಂಟ್ ತೊಗೊಂಡು ಮತ್ತು ಪೋಣ್ಸಕ್ಕೆಲ್ಲ ಟೋಟಲಿ ಸೇರಿ 900 ರೂಪಾಯಿ ಬೀಳ್ತಿದ್ದು. ಮತ್ತು ಅವಿಗೆ ಒಂದು ಸುಮ್ಮನೆ ಸಿಂಪಲ್ಲಾಗಿ ಒಂದು ಸರ ತಗೊಂಡೆ, ಜಾಸ್ತಿ ದುಡ್ಡಿಂದ ಏನು ತಗೊಂಡಿಲ್ಲ. ಏಕೆಂದರೆ ಅವಳು ಕತ್ತಿಗೆ ಹಾಕಿದ್ರೆ ಅವಳಿಗೆ ಈ ಸರ ಚಿನ್ನದ ಚೈನೇ ಆಗಿರ್ಬೋದು, ಒಂದು ಏನೇ ಒಂದು ಆಗಿರ್ಬೋದು, ಕಿತ್ತಾಕ್ಬಿಡ್ತಾಳೆ. ಆ ತಾಯ್ತ ದೇವ್ರ ತಾಯ್ತ ಹಾಕ್ಸಿದ್ರೇ ಹಿಂಗೆ ಕೀಳ್ತಾ ಇರ್ತಾಳೆ, ಅಗೀತಾ ಇರ್ತಾಳೆ, ಆ ಥರ ಮಾಡ್ತಾಳೆ. ಹಾಗಾಗಿ ಅವಳಿಗೆ ಜಾಸ್ತಿ ಓವರಾಗಿರೋದೆಲ್ಲ ಬೇಡ, ಸಾಕು ಇದೊಂದು ಸಿಂಪಲ್ ಆಗಿ ಅಂತ ಅಂದ್ಬಿಟ್ಟು ಈ ಥರದ್ದೆಲ್ಲ ಒಂದು 150 ರೂಪಾಯಿ ಅಷ್ಟೇ, 150 200 ಅಂತ ಹೇಳಿದ್ರು. ಹಾಗಾಗಿ ಜಸ್ಟ್ 150 ರೂಪಾಯಿ ತಗೊಂಡೆ.
ಅಂದರೆ ಈಗ ನಾನು ಬೇಕಾದರೆ ವೇರ್ ಮಾಡ್ಬೋದು ಇದನ್ನು. ನಾನಾದರೂ ಹಾಕೋಬೋದು, ಚಾರ್ವಿನಾದರೂ ಹಾಕೋಬೋದು, ಅವಿನಾದರೂ ಹಾಕೋಬೋದು ಅಂದ್ಬಿಟ್ಟು ಜಸ್ಟ್ ಅಂದರೆ ಕಲರ್ಸ್ ಎಲ್ಲ ಇತ್ತು. ನಾನು ಅದೇ ಹೇಳಿದ್ನಲ್ಲ, ಈ ಕಾಂಬಿನೇಷನಲ್ಲಿ ಅವ್ರಿಗೆ ಡ್ರೆಸ್ ಹೊಲ್ಸೋದ್ರಿಂದ ಇದನ್ನು ತೊಗೊಂಡಿದ್ದೀನಿ. 150 ರೂಪಾಯಿ ಕೊಟ್ಟೆ. ಮತ್ತು ಇನ್ನೊಂದು ಈ ಓಲೆ ಎಷ್ಟು ಇಷ್ಟ ಆಯಿತು ನನಗೆ ಅಂದರೆ ತುಂಬಾ ಇಷ್ಟ ಆಯಿತು. ಫಸ್ಟು ಕೇಳಿದೆ, ರೇಟ್ ಕೇಳಿಬಿಟ್ಟು ಬೇಡ ಅಂದ್ಬಿಟ್ಟು ಇಟ್ಬಿಟ್ಟಿದ್ದೆ. ಆಮೇಲೆ ಸ್ವಲ್ಪ ಪ್ಲೀಸ್ ಕೊಡಿ, ಕಡಿಮೆ ಮಾಡಿಕೊಡಿ, ಕಡಿಮೆ ಮಾಡಿಕೊಡಿ ಅಂದ್ಬಿಟ್ಟು ಕೇಳ್ತಾನೇ ಇದ್ದೆ. ಅವ್ರು ಇಲ್ಲ, ಇದು 650 ರೂಪಾಯಿ ಕಡಿಮೆ ಕೊಡೋದಿಲ್ಲ, ಕಡಿಮೆ ಕೊಡೋದಿಲ್ಲ ಅಂದರು. ಅದೇ ಅಂಗಡಿನಲ್ಲೇ ನಾನು ಎಲ್ಲಿ ಸರ ಎಲ್ಲ ಮಾಡಿಸ್ಕೊಂಡೆಲ್ಲ ಬೀಡ್ಸ್ ಸರಗಳನ್ನ ಅದೇ ಅಂಗಡಿನಲ್ಲೇ 650 ಹೇಳಿದ್ರು. ನಾನು 300 ರೂಪಾಯಿ ಕೊಡಿ, 350 ಕೊಡಿ ಅಂತೆಲ್ಲ ಕೇಳಿದೆ. ನಾನು ಫೈನಲಾಗಿ 400 ರೂಪಾಯಿ ಕೊಡ್ತೀನಿ ಅಂದೆ. ಕೊನೆಗೆ ಫೈನಲಾಗಿ 450 ರೂಪಾಯಿ ಈ ಓಲೆ. ನೋಡೋದಕ್ಕೆ ತುಂಬಾ ಲುಕ್ ಆಗಿದೆ, ನಂಗೆ ತುಂಬಾ ಇಷ್ಟ ಆಯಿತು ಈ ಓಲೆ. ಫೈನಲಾಗಿ 450 ಕೊಟ್ಟೆ. ಇದು 450, ಇದು ಒಂದು 150, ಇದ್ರ ಟೋಟಲಿ 600 ಆಯಿತು. ಅದೊಂದು 900, 1500, ಅದೊಂದು 1500, ಟೋಟಲಿ ನಾನು 3000 ಅದೊಂದು ಅಂಗಡಿಗೆ ಅಂದರೆ ಇದೆಲ್ಲದರಿಂದ ಪೇ ಮಾಡಿದೆ. ಫುಲ್ಲು ಸರ ಸೆಟ್ಸ್ಗಳಿಗೆಲ್ಲ 3000 ಪೇ ಮಾಡಿದ್ದೀನಿ. ಬಟ್ ಪರವಾಗಿಲ್ಲ, ಬೇರೆ ಅಂಗಡಿಲೆಲ್ಲ ಒಂದು ಸರಕ್ಕೆ 3000 ಕೊಡಬೇಕು. ನಾನು 3-4 ಅಂಗಡಿ ವಿಚಾರಿಸಿದ್ನಲ್ಲ, ಒಂದು ಸರಕ್ಕೇ 3000 ಏನೋ ಆಗುತ್ತೆ. ನಾವು ನೋಡಿಕೊಂಡು ನಮಗೆ ಅಂದರೆ ನೀವು ಒಂದು ಲೈನ್ ತೊಗೊಳ್ತೀನಿ ಅಂದರೆ 200, 250, 300, 450 ಆ ಥರ ಎಲ್ಲ ಇದೆ ಅಲ್ವಾ, ಅದ್ರ ಮೇಲೆ ಡಿಪೆಂಡು, ನಾವು ತೊಗೊಳ್ಳೋ ಬೀಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ನೋಡ್ಕೊಂಡು ಕಡಿಮೆ ರೇಟ್ ಅಂದರೆ ತೊಗೊಂಡ್ರೆ ಬೆಟರು ಅನ್ಕೋತೀನಿ. ಜಾಸ್ತಿ ರೇಟನ್ನೆಲ್ಲ ಅಂದರೆ ನಾವೇನು ಅದನ್ನು ಅಪರೂಪಕ್ಕೆ ಹಾಕೋತೀವಿ, ಏನೋ ವರ್ಷದಲ್ಲಿ ಒಂದು 2 ಸಲ ಹಾಕೋತೀವೋ, 3 ಸಲ ಹಾಕೋತೀವೋ, ಇಲ್ಲ ವರ್ಷದಲ್ಲಿ ಒಂದೇ ಸಲ ಹಾಕೋತೀವೋ ಏನೋ. ಹಾಗಾಗಿ ನಾನು ಜಾಸ್ತಿ ಇದೆಲ್ಲ ಇನ್ವೆಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಕಡಿಮೆನಲ್ಲೇ ತೊಗೊಂಡಿದ್ದೀನಿ. ಆಮೇಲೆ ಜಾಸ್ತಿನೂ ಬೇಡ, ನನಗೊಂದು ಅವಿಗೊಂದು ಚಾರ್ವಿಗೊಂದು ಅಷ್ಟೇ ತೊಗೊಂಡಿರೋದು. ಬೇಕು ಅಂದರೆ ಇನ್ನೊಂದ್ಸಲ ಯಾವಾಗಾದರೂ ಹೋದಾಗ ಮಾಡಿಸ್ಕೊಂಡ್ರೆ ಆಯಿತು ಹೋದಾಗೆಲ್ಲ ಅಂತ ಅಂದ್ಬಿಟ್ಟು ಒಂದೇ ಸಲ ಎಲ್ಲದಕ್ಕೂ ಇನ್ವೆಸ್ಟ್ ಮಾಡೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ ಅಷ್ಟು ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಕರಿಮಣಿ ಸರ ತೊಗೊಂಡೆ ನಾನು. ಇದೊಂದು ಕರಿಮಣಿ ಸರ ತೊಗೊಂಡೆ ಅಲ್ಲೇನೆ Chikpete ಒಳಗಡೆನೆ ಎಲ್ಲ. ಚೆನ್ನಾಗಿತ್ತು ಮಾತ್ರ ಅಲ್ಲಿ ಕರಿಮಣಿ ಸರ. ಬಟ್ ಪೆಂಡೆಂಟ್ ಇರಲಿಲ್ಲ, ಪೆಂಡೆಂಟ್ ಸಿಕ್ಕಲಿಲ್ಲ ನನಗೆ. ಇಲ್ಲಿ ಈ ಥರ ಸಿಕ್ತು ನೋಡಿ, ಪೆಂಡೆಂಟ್ ಸಿಕ್ಕಲಿಲ್ಲ. ಅಂದರೆ ಪೆಂಡೆಂಟು ನನಗೆ ವೈಟ್ ಕಲರ್ ಅರಳಲ್ಲಿ ಇರಬೇಕಿತ್ತು, ಅದು ಕಲರ್ ಥರ ಇತ್ತು, ಅದೇನೋ ಒಂಥರ ಓವರಾಗಿ ಅನಿಸ್ತಾ ಇತ್ತು. ಅಂದರೆ ನಾನು ಬೇಕು ಅಂದರೆ ಎಲ್ಲಾದರೂ ಅಂದರೆ ಈಗ shopping ಗೆ ಟ್ರಿಪ್ಗೆ ಎಲ್ಲಾದರೂ ಹೋದರೆ ಆಗ ನಾನು ಈ ಇದಕ್ಕೆ ಅಟ್ಯಾಚ್ ಮಾಡ್ಕೋಬೋದು ಮಾಂಗಲ್ಯನ ಅಂತ ಅಂದ್ಬಿಟ್ಟು ನಾನು ಈ ರೀತಿ ತೊಗೊಂಡಿದ್ದೀನಿ. ಬೇಕು ಅಂದರೆ ಪೆಂಡೆಂಟು ಹಾಕ್ಕೊಂಡು ನಾನು ಇದನ್ನು ವೇರ್ ಮಾಡ್ಬೋದು. ಆದರೆ ನನಗೆ ಕರಿಮಣಿ ಸರ ಅಂದರೆ ತುಂಬಾ ಇಷ್ಟ. ಯಾವಾಗಲೂ ಅನ್ಕೋತಾನೆ ಇರ್ತೀನಿ ನಾನು ಕರಿಮಣಿ ಸರ ತಗೋಬೇಕು ಅಂದರೆ ಗೋಲ್ಡಲ್ಲೇ ತಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ನೋಡೋಣ, ಆದರೆ ಆದಷ್ಟು ಬೇಗ ತಗೋತೀನಿ.
ಇವಾಗ ಸದ್ಯಕ್ಕೆ ಇದನ್ನು ತಗೊಂಡಿದ್ದೀನಿ. ಏನಾದರೂ ಹೊರಗಡೆ ಹೋದರೆ, shopping ಟ್ರಿಪ್ಪು ಅಲ್ಲಿ ಇಲ್ಲಿ ಹೋದರೆ ಇದು ಯೂಸ್ ಆಗುತ್ತೆ ಅಂತ ತಗೊಂಡಿದ್ದೀನಿ. ಇದಕ್ಕೆ 350 ಬಿಲ್ ಹಾಕಿದ್ರು, ಬಟ್ ನಾನು ಚೌಕಾಸಿ ಮಾಡಿ 220 ಕೊಟ್ಟೆ. 220 ರೂಪಾಯಿಗೆ. ಪೆಂಡೆಂಟ್ ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ ಆಗ್ತಿತ್ತು. ನಾನು ಪೆಂಡೆಂಟ್ ತೊಗೊಂಡಿಲ್ಲ. ನೋಡೋಣ, ಇಲ್ಲೇನಾದರೂ ಸಿಕ್ಕಿದ್ರೆ ವೈಟ್ ಕಲರ್ ಅರಳಲ್ಲಿ ಪೆಂಡೆಂಟ್ ತೊಗೋತೀನಿ, ಇಲ್ಲಾಂದರೆ ಹಾಗೆ ಮಾಂಗಲ್ಯ ಜೊತೆ ಹಾಕೊಂಡು ವೇರ್ ಮಾಡ್ತೀನಿ. ಬೆಂಗಳೂರು Chikpete shopping ಇಷ್ಟೇನೆ, ಇನ್ನು ಜಾಸ್ತಿ ಏನು ತಂದಿಲ್ಲ. ಎಷ್ಟು ಬೇಕು ಅಷ್ಟೇ. ಹಬ್ಬಕ್ಕೆ ಆಲ್ಮೋಸ್ಟ್ ಹಬ್ಬದ ಪರ್ಪಸಲ್ಲಿ ಅಂದರೆ ಇನ್ನೂ ಒಂದು 3-4 ಐಟಮ್ ಬೇಕಿತ್ತು. ಹೋಲ್ಸೇಲೆಲ್ಲ ಬಳೆ ತಗೊಳ್ಬೇಕು, ಅದು ಇದು ತಗೋಬೇಕು ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗೇ ಇಲ್ಲ. ಮಳೆ ಬಂದಿದ್ರಿಂದ ನಾವು ಏನೂ ತಗೊಳ್ಳೋದಕ್ಕಾಗಲಿಲ್ಲ. ಮತ್ತು ಒಂದೊಂದು ಅಂಗಡಿನಲ್ಲೇ ನಮಗೆ ಟೈಮ್ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಅಷ್ಟೇ, ಇಷ್ಟೇ ತಗೊಂಡಿದ್ದು. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching.